ನಮಸ್ಕಾರ ರೀ.
ನಮಸ್ಕಾರ. ಹಸಿರು ಸೇನಾ.
ಹಸಿರು ಸೇನೆ ರೀ.
ಹಸಿರು ಸೇನಾ ರೈತ ಸಂಘ.
ಹ್ಞೂ ರೀ.
ಇದು ಏನಂದ್ರೆ ರೈತರಿಗೆ ಕನ್ಯಾ ಕೊಡಲ್ರಾಗ್ಯಾರ.
ಹ್ಞೂ ರೀ.
ಯಾಕಂದ್ರೆ ಎಲ್ಲಾರು ಬರೇ ನೌಕರಿ ನೌಕರಿ ಅಂತಾರ. ಅದಕ್ಕೆ ನಾವು ದಯಮಾಡಿ ರೈತರು ಎಲ್ಲಾರು ಕೂಡಿ ರೈತರ ಮಕ್ಕಳನ್ನ ಎಲ್ಲೇ ಇದ್ದಿದ್ದು ಜೋಡಿ ಮಾಡಿ 1008 ಮದುವೆ ಮಾಡ್ಕೊಡತ್ತೀವಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಈ ತಕ್ಕಿ ಕಾಳು ಹೋಗೋದು ಮದುವೆ ಮಾಡಿ ಬಂಗಾರ ಕೊಡ್ತೀವಿ. ಆಮೇಲೆ ಇನ್ನೊಂದು ಅವ್ರಿಗೆ ಬಾಂಡೆ ಸಾಮಾನು ಕೊಡ್ತೀವಿ.
ಹ್ಞೂ ರೀ.
ಆಮೇಲೆ 5 ಲಕ್ಷ ರೂಪಾಯಿದ ಅವ್ರಿಗೆ ಮನಿನೂ ಮಾಡಿಸ್ಕೊಡ್ತೀವಿ.
ಓಕೆ ರೀ. ಯಾವ ಯಾವ ಜಿಲ್ಲಾ, ಯಾವ ತಾಲೂಕು ರೀ?
ಚಿತ್ರದುರ್ಗ.
ಚಿತ್ರದುರ್ಗ.
ನಾ ಬಾಗಲಕೋಟೆ ತಿಪ್ಪಣ್ಣ ಮೇಟಿ, ರಾಜ್ಯ ಸಂಚಾಲಕ.
ಹ್ಞೂ ರೀ.
ಇಲ್ಲಿ ಏನೇ ಇದ್ರು ನನ್ನ ಕಾಂಟ್ಯಾಕ್ಟ್ ಮಾಡ್ರಿ.
ಹಾಂ, ಇದ್ರ ಈ ಬ್ಯಾನರ್ದಲ್ಲಿ ಎಲ್ಲ ಮಾಹಿತಿ ಐತ್ರಿ.
ಯಾರ್ಯಾರು ಅದಾರ ನೋಡ್ರಿ, ಅವ್ರ ಮ್ಯಾಗ ಕಾಂಟ್ಯಾಕ್ಟ್, ಅವ್ರ ನಂಬರ್ ಮ್ಯಾಗ ಕಾಂಟ್ಯಾಕ್ಟ್ ಮಾಡ್ರಿ. ನಿಮ್ಗೆ ಏನ್ ಕೊಡ್ಬೇಕು ಆಯ್ತು ನೋಡ್ರಿ, ಅವ್ರ ನಂಬರ್ ಅದಾವ.
ಎಲ್ಲ ಮಾಹಿತಿ ಐತ್ರಿ ಇದ್ರಾಗ.
ಅದು ಕಾಂಟ್ಯಾಕ್ಟ್ ಮಾಡಿ ಸಾಹೇಬ ನೀವು.
ಈ ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು ರೀ.
ಅವ್ರ ಜೋಡಿ ಕಾಂಟ್ಯಾಕ್ಟ್ ಮಾಡಿ. ಇನ್ನೊಂದು ಹುಬ್ಳ್ಯಾಗ ಇನ್ನೊಬ್ರು ಅದಾರ್ರಿ, ಅಲ್ಲಿ ಹೋಗಿ ನೀವು ಕೊಟ್ಟರು ಅಡ್ಡಿಲ್ಲ.
ಹ್ಞೂ
ಇಲ್ಲೊಂದು ಫಾರ್ಮ್ ಕೊಡ್ತೀವಿ.
ಹ್ಞೂ.
ಆ ಹುಡುಗಿಗೆ 18 ವರ್ಷ ಆಗ್ಬೇಕು, ಹುಡುಗ 21 ವರ್ಷ ಆಗಿರ್ಬೇಕು. ಅವ್ರದ್ದು ಆಧಾರ್ ಕಾರ್ಡ್, ಇವ್ರದ್ದು ಆಧಾರ್ ಕಾರ್ಡ್, ಅವ್ರದ್ದು LC, ಇವ್ರದ್ದು LC. ಇದು ಒಂದ್ ರೂಪಾಯಿ ಯಾರಿಗೆ ಕೊಡುವಂಗಿಲ್ಲ, ತಗೋಂಗಿಲ್ಲ, ಯಾರು ಕೊಡುವಂಗಿಲ್ಲ ನಮ್ಗೆ. ನಾವೇ ಏನಿದ್ದಿದ್ದು ಅವ್ರಿಗೆ ಸಹಾಯ ಮಾಡ್ತೀವಿ.
ಓಕೆ ರೀ, thank you ರೀ, ಧನ್ಯವಾದಗಳು ರೀ. ನೋಡ್ರಿ, ನಮಸ್ಕಾರ. ನೀವು ಏನಪ್ಪ ಅಂದ್ರೆ ರೈತಗೆ ಹೆಣ್ಣು ಸಿಗೋಲ್ಲ ರೀ ಈಗ. ಅದ್ರ ಸಂಬಂಧ ಈ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆ ಅಂತೇಳಿ ಇವರೊಂದು ಭಾಳ ಬೆಸ್ಟ್ ಕೆಲಸ ಮಾಡ್ಯಾರ ರೀ. ಅದಕ್ಕೆ ಚಿತ್ರದುರ್ಗ ಜಿಲ್ಲಾ ಸಮಿತಿ ಇದು. ಇದನ್ನು ಇದ್ರಾಗ ಫೋನ್ ನಂಬರ್ ಎಲ್ಲ ಜಿಮ್ ಮಾಡಿ ನೋಡ್ರಿ. ಅದಕ್ಕೆ ಈ ನಂಬರ್ಗಳು ಯಾವ ಕಾಂಟ್ಯಾಕ್ಟ್ ಮಾಡಿರಿ. ಇಲ್ಲೆಲ್ಲ ಮತ್ತು ಸುತ್ತಮುತ್ತ ನಮ್ಮ ಬಾಗಲಕೋಟೆ ಜಿಲ್ಲಾ ಅಲ್ಲಿ ಹುಬ್ಳಿಯವರು ಒಬ್ಬರು ಯಾರೋ ಅದಾರಂತವ್ರು, ಅವ್ರ ಸಮಿತಿಯವರು. ಅದಕ್ಕೆ ಅವರೆಲ್ಲ ಕಾಂಟ್ಯಾಕ್ಟ್ ಮಾಡಿರಿ, ಇದನ್ನು ಶೇರ್ ಮಾಡಿರಿ ಹಂಗೆ. ನಮಸ್ಕಾರ.